IMDb best 50 ಡೈರೆಕ್ಟರ್ಸ್ನಲ್ಲಿ ಇವರಿಗೆ 8th place. ಇವ್ರ ಡೈರೆಕ್ಷನ್ ಸಿನಿಮಾ ಅನೌನ್ಸ್ ಆದರೆ ಸಾಕು, ಆಡಿಯನ್ಸಿಂದ ಇಂಡಸ್ಟ್ರಿಯ ಸೂಪರ್ ಸ್ಟಾರ್ ಎಲ್ಲ ವೆಯ್ಟ್ ಮಾಡ್ತಾರೆ. ತಮಿಳಿನ ಶಂಕರ್ಗೂ ಇವರೇ ಫೇವ್ರೆಟ್ ಡೈರೆಕ್ಟರ್, ನಮ್ಮ ಪ್ರಶಾಂತ್ ನೀಲ್ಗೂ ಇವರೇ ಫೇವ್ರೆಟ್ ಡೈರೆಕ್ಟರ್. ಅದೇ ನಮ್ಮ ನಿಮ್ಮ visionary director, real star, super star Upendra. ಇವ್ರಿಗೆ ಆ ಜಾಗ, ಆ ಗೌರವ ಸಿಗೋದಕ್ಕೆ ಇವ್ರ ಸಿನಿಮಾ ಏನೋ ಮ್ಯಾಜಿಕ್ ಮಾಡಿರ್ಲೇಬೇಕಲ್ವಾ? ಬನ್ನಿ ಫ್ರೆಂಡ್ಸ್, ಇವ್ರ ಡೈರೆಕ್ಷನ್ ಸಿನಿಮಾ ಬಗ್ಗೆ ಸ್ವಲ್ಪ ಮಾತಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವೇನಾದ್ರು ಫಸ್ಟ್ ಟೈಮ್ ಬಂದಿದ್ರೆ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಕ್ಲಿಕ್ ಮಾಡಿ. ತರ್ಲೆ ನನ್ನ ಮಗ 1992 ಇಸ್ವಿಲಿ ರಿಲೀಸ್ ಆದ ಈ ಚಿತ್ರ ತನ್ನ ಟೈಟಲಿಂದನೇ ಹೆಚ್ಚು ಗಮನ ಸೆಳೀತು. ಪ್ರೀತಿ ಮತ್ತು ದುಡ್ಡಿನ ಆಸೆ ಕತೆಗೆ ಜೊತೆಗೆ ಸ್ವಲ್ಪ ಅಡಲ್ಟ್ ಕಾಮಿನ ಮಿಕ್ಸ್ ಮಾಡಿದ ಈ ಚಿತ್ರ ಹೊಟ್ಟೆ ಹುಣ್ಣಾಗಿಸುವಷ್ಟು ನಗು ಬರಿಸುತ್ತೆ. ಜೊತೆಗೆ ಒಂದು ಥ್ರಿಲ್ಲರ್ ಅಂಶನೂ ಮಿಕ್ಸ್ ಮಾಡಿದಿಂದ ಈ ಫಿಲಮ್ ಪ್ರೇಕ್ಷಕರಿಗೆ ಇಷ್ಟ ಆಗಿ ಉಪೇಂದ್ರ ಅನ್ನೋ ಡೈರೆಕ್ಟರ್ KFIಗೆ ಗ್ರ್ಯಾಂಡ್ ಆಗಿ ಬರ್ತಾರೆ. ಈ ಚಿತ್ರದಲ್ಲಿ ಉಪೇಂದ್ರ ಬಹುಶಃ ಎಲ್ಲ ಡಿಪಾರ್ಟ್ಮೆಂಟ್ನಲ್ಲೂ ಕೆಲಸ ಮಾಡಿದ್ದಾರೆ. ಯಾರೋ ನೀನು ಅನ್ನೋ ಕೇಳೋ ಟೈಟಲ್ ಕಾರ್ಡ್ನಲ್ಲಿ ನೀವು ನೋಡ್ಬೋದು. ನೆಕ್ಸ್ಟ್ 1993 ಹುಷ್. ಈ ಫಿಲಮ್ನ ನೀವು ಇವಾಗಲೂ ನೋಡಿದ್ರೂ ಭಯ ಬರುತ್ತೆ. ಕನ್ನಡದ ಹಾರರ್ ಫಿಲಮ್ಸ್ನ ಲಿಸ್ಟ್ ಮಾಡಿ ಅಂತ ಹೇಳಿದ್ರೆ ಬಹುಶಃ ಹುಷ್ಗೆ ಟಾಪ್ 5ರಲ್ಲಿ ಜಾಗ ಸಿಗೋದು ಖಂಡಿತ. ಒಂದು ಹಾರರ್ ಮಿಸ್ಟ್ರಿ ಜೊತೆಗೆ ಕಾಮಿಡಿ ಮತ್ತು ಆ್ಯಕ್ಷನ್ಸ್ ಬ್ಲೆಂಡ್ ಮಾಡಿರೋ ರೀತಿ ಸೂಪರ್. ನನಗೆ ಇಲ್ಲಿ ಇಷ್ಟ ಆಗಿದ್ದು ಇಲ್ಲಿನ BGM. ಯಪ್ಪ, ಆ ಕಾಲದಲ್ಲಿ ಸೈಕ್ ಆಗಿ ಕೊಟ್ಟವ್ರೆ ನಮ್ಮ ಸಾಧು ಮಹಾರಾಜ್. ಜೊತೆಗೆ ಇರೋದೇ ಎರಡು ಹಾಡು, ಆ ಹಾಡು ಇಂದಿಗೂ ಫ್ರೆಶ್. ಆ ಬೊಂಬೆ ಮಾಡಿರೋ ಕಲಾವಿದ ಎಲ್ಲಿದ್ದಾನೋ ಗೊತ್ತಿಲ್ಲ. ಆ ಕಲಾವಿದನಿಗೆ ನನ್ನಿಂದ ಇಲ್ಲಿಂದಾನೇ ಒಂದು ದೊಡ್ಡ ನಮಸ್ಕಾರ. ಜೊತೆಗೆ ಉಪ್ಪಿಯವರು ನಾನು ಆ್ಯಕ್ಟ್ ಮಾಡಬಲ್ಲೆ ಅಂತ ಒಂದು ಕ್ಯಾಮಿಯೋ ಮಾಡಿ ಮುಂದೆ ನಾನು ಸೂಪರ್ ಸ್ಟಾರ್ ಆಗ್ತೀನಿ ಅಂತ ಮುನ್ಸೂಚನೆ ಕೊಟ್ಟರು. ತನ್ನ ಎರಡು ಚಿತ್ರನೂ ಹೊಸಬರ ಜೊತೆ ಮಾಡಿ ಸೈ ಅನ್ಸ್ಕೊಂಡವರು ನಮ್ಮ real star Upendra. Year 1995, the bang Om. ಈ ಚಿತ್ರದ ಬಗ್ಗೆ ಏನು ಮಾತಾಡೋದು, ಇದರ ರೆಕಾರ್ಡ್ಸೇ ಅದ್ರ ಬಗ್ಗೆ ಮಾತಾಡುತ್ತೆ. ಈ ಚಿತ್ರ ತನ್ನ ಟೈಟಲ್ ಜೊತೆಗೆ ಅಣ್ಣೋರ್ ಬ್ಯಾನರಿಂದ ಹೆಚ್ಚು ಗಮನ ಸೆಳೀತು. ಇಲ್ಲಿ ತನಕ ಶಿವರಾಜ್ ಕುಮಾರ್ ಅವ್ರನ್ನ ಚಾಕ್ಲೇಟ್ ಹೀರೋ ಆಗಿ ಇದ್ದ ನಮ್ಮ ಶಿವಣ್ಣಗೆ ಮಾಸ್ ಇಮೇಜ್ ಕೊಟ್ಟಿದ್ದೆ ಓಂ ಚಿತ್ರ. ಈ ಚಿತ್ರದ ವಿಶೇಷ ಅದರ ಸ್ಕ್ರೀನ್ ಪ್ಲೇ. ಉಪೇಂದ್ರ ಅವರು ರಿವರ್ಸ್ ಸ್ಕ್ರೀನ್ ಪ್ಲೇ ಮುಖಾಂತರ ಹೊಸ ಟ್ರೆಂಡ್ ಸೃಷ್ಟಿ ಮಾಡ್ತಾರೆ. ಆರೆಂಜ್ ಕಲರ್ ಪ್ಯಾಲೆಟ್ನಲ್ಲಿ ಈ ಚಿತ್ರ ಒಂದು ವಿಭಿನ್ನವಾಗಿ ಚಿತ್ರಿಸಿದ್ದಾರೆ. ಅವಾಗಿನ ಕಾಲದಲ್ಲಿ ಹೈ ಬಡ್ಜೆಟ್ ಚಿತ್ರ ಆಗಿದ್ದು ರಿಯಲ್ ರೌಡೀಸ್ನ ಕಾಸ್ಟ್ ಮಾಡಿ ಶೂಟ್ ಮಾಡೋಕ್ಕೆ ಡಬಲ್ ಗುಂಡಿಗೆನೇ ಬೇಕು. ಕನ್ನಡ ಚಿತ್ರರಂಗಕ್ಕೆ ಭೂಗತ ಹಿನ್ನೆಲೆ ಇಟ್ಕೊಂಡು ಬಂದ ಮೊದಲನೇ ಚಿತ್ರ ಓಂ. ಸೊ ಹಾಗಾಗಿ ಓಂ ಚಿತ್ರ ಕನ್ನಡದ ರೌಡಿಸಮ್ ಮತ್ತು ಗ್ಯಾಂಗ್ಸ್ಟರ್ ಚಿತ್ರಗಳಿಗೆ ಗಾಡ್ ಫಾದರ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಈ ಚಿತ್ರ ಗೆಲ್ಲೋಕ್ಕೆ ಮತ್ತೊಂದು ಕಾರಣ ಹಂಸಲೇಖ ಅವರ ಸಾಹಿತ್ಯ ಸಂಗೀತ. ಇಂದಿಗೂ ಈ ಚಿತ್ರದ ಹಾಡುಗಳು ಎಲ್ಲರ ಫೇವ್ರೆಟ್, ನನ್ನ ಫೇವ್ರೆಟ್ ಕೂಡ. ಇಂಡಿಯಾದಲ್ಲಿ ಅತಿ ಹೆಚ್ಚು ಬಾರಿ ರೀ ರಿಲೀಸ್ ಆಗಿದ್ದ ಚಿತ್ರ ಓಂ. ಓಂ ಚಿತ್ರದಿಂದ ಉಪ್ಪಿ ಮತ್ತು ಶಿವಣ್ಣ ಇಬ್ಬರು ಸೇರಿ ಫಸ್ಟ್ ಇಂಡಸ್ಟ್ರಿ ಹಿಟ್ ಕೊಡ್ತಾರೆ.